ಅಪ್ಪ, ಏನಪ್ಪ ಇದು?
Hello Rishi, I am very excited today. Guess what?
ಏನಾಯ್ತ್ರಿ? ನಿಮ್ಮ ಮಹಾದೇವ್ ಸಿಕ್ಕದ್ನ ಏನು?
ಹೌದು, ಇನ್ ಫಿಫ್ಟೀನ್ ಮಿನಿಟ್ಸಲ್ಲಿ ಅವನ್ನ ಮೀಟ್ ಮಾಡಕ್ ಹೋಗ್ತಾ ಇದ್ದೀನಿ.
ಎಲ್ಲಿ ಮೀಟ್ ಮಾಡ್ತಾ ಇದ್ದೀರಾ?
You know what, India ಬಿಟ್ಟು ಸ್ವಿಸ್ಗೆ ಹೋಗಿದ್ದಾನೆ, ಸ್ಟಡಿ ಅಂಡ್ ಜಾಬ್ ಅಲ್ಲೇ. Now is a citizen of Switzerland. Microsoft ಅಲ್ಲಿ ಜಾಬ್. ಇಂಡಿಯಾಗೇನೋ ಕೆಲ್ಸದ ಮೇಲೆ ಬಂದಿದ್ದಾನೆ. ಟೂ ವೀಕ್ಸ್ ಅಲ್ಲಿ ಹೊರಟೋಗ್ತಾನೆ. ಇಲ್ಲಿ ಹೋಟೆಲ್ ಪ್ಯಾಲೇಸ್ ಅಲ್ಲಿ ಉಳ್ಕೊಂಡಿದ್ದಾನೆ.
ಏನ್ರಿ, ನಿಜವಾಗ್ಲೂ ಅವನ ಹೆಸರು ಮಹಾದೇವನಾ?
ಹೇ, ಹೋಟೆಲ್ ಬಂದ್ಬಿಡ್ತು. ಓಕೆ, ನಾನು ಈವ್ನಿಂಗ್ ಫೋನ್ ಮಾಡ್ತೀನಿ, ಅವಾಗ ಎಲ್ಲ ವಿಷಯನೂ ಮಾತಾಡೋಣ. Okay, bye.
Hello hello
Yes,
Mahadev room number. I am the cab driver. He book the car.
one minute sir. Room number four zero three, fourth floor.
Okay, thanks.
Hey, please leave me.
ಏಯ್, ಹುಚ್ಚಿಡ್ದಿದೆ ನಿನ್ಗೆ? ಹಾಗೆ ಎಲ್ಲಂದ್ರಲ್ಲಿ ಒಬ್ಳೆ ಹೋಗ್ಬಿಡ್ತೀಯ ನೀನು? ಹಿಂದೆ ಮುಂದೆ ತಿಳ್ಕೊಳ್ಳೋದು ಬೇಡವಾ? ಅಯ್ಯೋ, ಫಾರಿನಿಂದ ಬಂದಿರೋನು ಈ ತರ ಹೋಟ್ಲಲ್ಲಿ ರೂಮ್ ಮಾಡ್ತಾನ? ಅಷ್ಟಕ್ಕೂ ಪ್ರೀತಿ ಮಾಡ್ದವನು ರೂಮಿಗೆ ಬಾ ಅಂತಾನ? ನಾನು ಬರೋದು ಒಂದು ನಿಮಿಷ ಲೇಟ್ ಆಗಿದ್ದಿದ್ರೆ ಏನಾಗ್ತಿತ್ತು ಗೊತ್ತಾ ನಿನ್ ಪರಿಸ್ಥಿತಿ? ಏ, ಇಷ್ಟು ದಿನ ಆದ್ರೂ ಅವ್ನು ನಿನ್ನ ಹುಡ್ಕೊಂಡ್ ಬಂದಿಲ್ಲ ಅಂದ್ರೆ ಒಂದೋ ನಿನ್ನ ಪ್ರೀತಿಸಿಲ್ಲ, ಇಲ್ಲ ಅಂದ್ರೆ ಅವನ್ನೆಲ್ಲರೂ ಸತ್ತಿರ್ತಾನೆ.
ಹೌದು, ನಿಜವಾಗ್ಲೂ ನನ್ಗೊಚ್ಚೆ. ಚಿಕ್ಕ ವಯಸ್ಸಿನ ನೆನಪುಗಳನ್ನ ಇನ್ನೂ ಮರೆಯಕ್ಕಾಗದೆ ಇದ್ದೀನಲ್ಲ, ನನಗೆ ಹುಚ್ಚೆ. ನನ್ ಮಹಾದೇವ್ಗೋಸ್ಕರ ಹಿಂದೆ ಮುಂದೆ ನೋಡ್ದೆ ಎಲ್ಲಿಗ್ ಬೇಕಾದ್ರೂ ಹೋಗ್ತಾ ಇದ್ದೀನಿ. ಅವನ್ ಮೇಲಿರೋದು ನನಗೆ ಹುಚ್ಚೆ, ನಾನು ಹುಚ್ಚಿನೇ. ಆದ್ರೆ ಅವನಿಗೆ ನಾನಂದ್ರೆ ಇಷ್ಟ ಇಲ್ಲ ಅಂತ ಬೇಕಾದ್ರೆ ಹೇಳು, ಸತ್ತೋದ ಅಂತ ಮಾತ್ರ ಹೇಳ್ಬೇಡ.
Try to understand, Vinu, this is not the right time.
ಏನು ಅರ್ಥ ಮಾಡ್ಕೊಳ್ಳೋದು?
ಅಯ್ಯೋ,
ಇದೆಲ್ಲ ಸರಿ ಅಂತ ಅನ್ನಿಸ್ತಾ ಇಲ್ಲ ನನಗೆ.
what nonsense.
I can't do this.
This is not the right time, Vinu. We can explain him later.
No, ನಾನು ಗೋವಿಂದಕ್ಕೆ ಮೋಸ ಮಾಡೋಕ್ಕಾಗಲ್ಲ.
ಛೇ, ಅವತ್ತು ತುಂಬ ಕುಡಿದ್ಬಿಟ್ಟೆ. ಕುಡಿದೇ ಇದ್ದಿದ್ರೆ ಈ ಥರ ಆಗ್ತಿರ್ಲಿಲ್ಲ.
ಶ್ರೀ ಮಂಗಳಗೌರಿ ದೇವತಾಭ್ಯೋ ನಮಃ. ನಮಸ್ಕರೋಮಿ ನಮಸ್ಕ. ಅಯ್ಯ, ಹುಡುಗಿನ ಕರೆಸ್ರಿ, ಸಮಯ ಮೀರೋಗ್ತಾ ಇದೆ.
ಏ ಹೋಗು, ಹುಡುಗಿನ ಕರ್ಕೊಂಬನ್ರಪ್ಪ.
Not easy.
ಹೇ, ಇಲ್ಲೇನ್ ಮಾಡ್ತಾ ಇದ್ದೀರಾ?
ಆದ್ರೆ ನಾನು
Hi
ಕೆಳಗಡೆ ಎಲ್ಲರೂ ವೇಟ್ ಮಾಡ್ತಿದ್ದಾರೆ, ಬಾ.
ಹರಿ ಓಂ. ಓಂ ಗಣಾನ ಆಂತ್ವಾಂ ಗಣಪತಿಂ ಭವಾಮಹೇ ಕವೀಂ ಕವೀ ನಾಮಧೀತಮಸ್ತು ಓ ಮಾ ವಿದ್ವಿಷಾವಹೈ. ಏ ಓಂ ಗುರುಭ್ಯೋ ನಮಃ. ಮಂಗಳಗೌರಿ ದೇವತಾಭ್ಯೋ ನಮಃ. ವಾಚಾ ಕರ್ಮಣ ಧ್ಯಾಯಾಮಿ ಪರಿಕಲ್ಪಯಾಮಿ ಆವಾಹಯಾಮಿ. ಸುವರ್ಣರತ್ನಖಚಿತ ಸಿಂಹಾಸನಂ ಸಮರ್ಪಯಾಮಿ. ಭದ್ರಂ ಕರುಣೆ ವಿಷ್ಣುದೇವಾಯ ನಮಃ. ಹರಿ ಓಂ. ಓಂ ಗಣಾನ ಆಂತ್ವಾಂ ಗಣಪತಿಂ ಭವಾಮಹೇ ಕವೀಂ ಕವೀ ನಾಮಧೀತಮಸ್ತು ಓ ಮಾ ವಿದ್ವಿಷಾವಹೈ. ಏ ಓಂ ಗುರುಭ್ಯೋ ನಮಃ. ಮಂಗಳಗೌರಿ ದೇವತಾಭ್ಯೋ ನಮಃ. ವಾಚಾ ಕರ್ಮಣ ಧ್ಯಾಯಾಮಿ ಪರಿಕಲ್ಪಯಾಮಿ. ಕುಟುಂಬ ಸಮೇತ ಪರಿವಾರ ಸಮೇತ ಪೂಜಾಂ ಸಮರ್ಪಯಾಮಿ. ಶಾಂತಿ ಶಾಂತಿ ಶಾಂತಿ. ಭದ್ರಂ ಕರುಣೆ ವಿಷ್ಣುದೇವಾಯ ನಮಃ. ತಗೊಳ್ಳಿ, ಈ ಶುಭ ಸಂದರ್ಭದಲ್ಲಿ ಒಬ್ಬರಿಗೊಬ್ಬರು ಈ ಉಂಗುರನ್ನ ಬದಲಾಯಿಸಿ ಪಾರ್ವತಿ ಪರಮೇಶ್ವರರ ಹಾಗೆ ಯಾವಾಗ್ಲೂ ಸಂತೋಷವಾಗಿ ಬದುಕ್ತೀರಾ. ಓಂ ಗುರುಭ್ಯೋ ನಮಃ. ಮಂಗಳಗೌರಿ ದೇವತಾಭ್ಯೋ ನಮಃ.
ಏನಾಯ್ತು?
no, I am not virgin.
What?
I am not virgin.
bro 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 ಒಂದು ನಿಮಿಷ ಒಂದು ನಿಮಿಷ, ನನ್ನ ಮಾತು ಕೇಳಿ.
ಏನೋ ನಿನ್ ಮಾತು ಕೇಳೋದು?
ನಮ್ ಜಮೀನಲ್ಲಿ ಬೆಳೆ ಬೆಳೆದೆ ಮೂರ್ ವರ್ಷ ಆಯ್ತು. ನಿಮ್ಮಪ್ಪನ ಆರೋಗ್ಯ ಕೂಡ ದಿನೇ ದಿನೇ ಹದ್ಗೆಡ್ತಿದೆ. ಸಾಲ ಏನೋ ದಿನ ದಿನ ಹೆಚ್ಚಾಗ್ತಾ ಇದೆ. ನೀನೇನಾದ್ರೂ ಕೆಲ್ಸ ಹುಡ್ಕಿದ್ರೆ ನಮ್ ಕಷ್ಟ ಎಲ್ಲ ತಪ್ಪತ್ತೆ. ನಿಮ್ಮಪ್ಪ ನಾವಿಲ್ ಕಷ್ಟಪಡ್ತಿರೋದ್ನ ನಿನ್ನತ್ರ ಹೇಳ್ಬೇಡ ಅಂತ ಹೇಳಿದ್ರು. ಆದ್ರೆ ನಾವು ಕಷ್ಟದಿಂದ ಹೊರಗ್ ಬರ್ಬೇಕು ಅಂದ್ರೆ ನೀನು ಕೆಲ್ಸ ಮಾಡ್ದೆ ಬೇರೆ ದಾರಿ ಇಲ್ಲ.
ಅಪ್ಪ, ಹೋಗಿ ಬರ್ತೀನಪ್ಪ.
ಲೋ ಮಗ್ನೆ, ನೀನ್ ಇದ್ದಕ್ಕಿದ್ದ ಹಾಗೆ ಬಂದೆ. ದುಡ್ಡೇನಾರು ಬೇಕಾ?
ಏನು ಬೇಡಪ್ಪ, ಪರವಾಗಿಲ್ಲ.
ನನ್ನ ಹತ್ರ ಮುಚ್ಚುಮರೆ ಯಾಕೆ?
ಒನ್ ವೀಕ್ ಅಂದರೆ ಒನ್ ವೀಕೆ, ವ್ಯತ್ಯಾಸ ಆದರೆ ಜೈಲ್ಗೆ ಹಾಕ್ತೀನಿ. ಅದು ಏನು ಬೇಡಪ್ಪ, ನಾನು ಬರ್ತೀನಿ.
ಎಷ್ಟು ಬೇಕು ಅಂತ ಹೇಳು.
ಹುಷಾರಪ್ಪ.
ಆಯ್ತಪ್ಪ.
ಅಮ್ಮ, ಹ್ಞೂ,
ಒಂದು ನಿಮಿಷ ಇರಪ್ಪ, ನಿಂಗಿಷ್ಟವಾಗಿರೋ ಲಡ್ಡು ಮಾಡಿದ್ದೀನಿ, ತಗೋ.
ನೂರ್ಕಾಲ ನಗಲು ಹರಸಿದೆ ಉಸಿರು, ಎಲ್ಲಿತ್ತು ಇಷ್ಟು ದಿನವೂ ಆಸೆ. ನನ್ನೆಲ್ಲ ಕಷ್ಟಗಳನ್ನು ಮರೆಸಿದೆಯಾ, ಕಣ್ಣೀರ ಹನಿಗೆ ನೀನು ಕಾರಣವೇ. ಈಗಾದ್ರೂ ಒಳ್ಳೆ ದಾರಿ ಕೊಡುವಂತೆ ನಿನ್ನ ಮನಸ್ಸನ್ನು ಕೇಳಿದೆಯಾ,
ಒಂದೇ ತಿಂಗಳಲ್ಲಿ ನಿನ್ನ ಸಾಲ ತೀರಿಸ್ತೀನಿ, ಆದರೆ ಮನೆಗೆ ಬಂದು ಮಾತ್ರ ಗಲಾಟೆ ಮಾಡಬೇಡ.
ಈಗಲಾದ್ರೂ ಒಳ್ಳೆ ದಾರಿ ನಿನಗೆ ಕೊಡುವಂತೆ ನಿನ್ನ ಮನಸ್ಸನ್ನು ನೀನು ಕೇಳಿದೆ. ಮನಸ್ಸಿಗೆ ಮತ್ತೆ ಮತ್ತೆ ಆಲೋಚಿಸು, ನಿನ್ನ ಯೋಚನೆ ಅನ್ವೇಷಿಸು ನೀ.
ಲೋ ಶಾಯಿನು, ನೀನ್ ಯಾಕೋ ಟೆನ್ ಡೇಸಿಂದ ಸ್ಕೂಲಿಗೆ ಬಂದಿಲ್ಲ?
ನಮ್ಮಪ್ಪ ಸತ್ತೋದ್ರು.
ಲೋ, ನೀನು ಎಷ್ಟು ಲಕ್ಕಿನೋ, ನಿಮ್ಮಪ್ಪ ಸತ್ತು ಹೋದ್ರು. ನೀನು ಆಡ್ಕೋಬೇಕು ಅಂದರೆ ಆಡ್ಕೋಬೋದು, ಓದ್ಕೋಬೇಕು ಅಂದರೆ ಓದ್ಕೋಬೋದು, ನಿದ್ರೆ ಮಾಡಬೇಕು ಅಂದರೆ ನಿದ್ದೆ ಮಾಡ್ಬೋದು. ನೀನೇ ಲಕ್ಕಿ ಕಣೋ.
ಹಲೋ,
ಹಲೋ, ನಾನು ಸಂಜೆ ಸ್ಕೂಲಿಂದ ಕಾಲ್ ಮಾಡ್ತಿರೋದು.
ಏನು ಮಾರ್ಕ್ಸ್ ಕಮ್ಮಿ ಬಂದಿದೆಯಾ?
ಮಾರ್ಕ್ಸ್ ಬಗ್ಗೆ ಅಲ್ಲ.
ಫೀಸ್ ಶಾರ್ಟ್ ಟ್ರಿಪ್ಸ್ ಆದರೆ ಅವ್ರ ಅಮ್ಮನ ಹತ್ರ ಮಾತಾಡಿ. We are on tight deadline, okay?
Hello.
ನಾವು ಅನ್ಕೊಂಡ ಹಾಗೆ ಯೋಗೇಶ್ ಆನ್ ಟೈಮಿಗೆ ಪ್ರಾಜೆಕ್ಟ್ ಮುಗಿಸಿದ್ದಾನೆ. ಎಲ್ಲ ನಮ್ ಕೈಗೆ ಬಂದಿದೆ. ಈಗ ಯೋಗೇಶ್ನ ಹೊರಗಾಕೋದು ದೊಡ್ಡ ವಿಷಯ ಏನಲ್ಲ. ಕ್ವಾಲಿಟಿ ಟೆಸ್ಟಿಂಗ್ಗೆ ನಾವೊಂದು ಡಿಫೆಕ್ಟ್ ರೈಸ್ ಮಾಡೋಣ, ಪ್ರಾಜೆಕ್ಟಿಂದ ಹೊರಗಾಕೋಣ. ಇಲ್ಲಾಂದ್ರೆ ಅವನು ಪ್ರಾಜೆಕ್ಟ್ನ ಸಕ್ಸಸ್ ಮಾಡಿ ನಮ್ ಪಕ್ಕನೇ ಕೂತ್ಕೊಂತಾನೆ, ಆಮೇಲೆ ನಮ್ ತಲೆ ಮೇಲೆ ಕೂತ್ಕೊಂತಾನೆ. ಬುದ್ಧಿವಂತರನ್ನ ಉಪಯೋಗಿಸ್ಕೋಬೇಕು, ಆಮೇಲೆ ತುಳ್ದು ಬಿಡ್ಬೇಕು. ಇಂಥ ಬುದ್ಧಿವಂತಿಕೆ ಇರೋವರೆಗೂ ನಾವು ಟಾಪಲ್ಲಿ ಇರ್ತೀವಿ. ಇದೆಲ್ಲ ನಿನ್ಗೆ ಯಾಕೆ ಹೇಳ್ತಿದ್ದೀನಿ ಅಂದ್ರೆ ನೀನ್ ನಮ್ ಕ್ಯಾಸ್ಟ್ ಅಲ್ವಾ? <laughs>
ಏಯ್, ಇಷ್ಟು ಮೋಸನಾ? ಈ ಪ್ರಾಜೆಕ್ಟ್ಗೋಸ್ಕರ ಕಷ್ಟಪಟ್ಟು ಡೇ ಅಂಡ್ ನೈಟ್ ಕೆಲಸ ಮಾಡಿ ಪ್ರಾಜೆಕ್ಟ್ನ ಆನ್ ಟೈಮ್ ಡೆಲಿವರಿ ಕೊಟ್ರೆ ಅದ್ರ ಕ್ರೆಡಿಟ್ನ ತಗೊಂಡೋಗಿ ಯಾವನ್ ಕೈಗೋ ಸೇರಿಸಿ
Yogesh, what is this? ಏ
ಏನ್ ಮಾಡ್ತಿದ್ಯಾ?
ಯಾವನೋ ನಿಮ್ ಜಾತಿಯವನ್ಗೋಸ್ಕರ ನನ್ನೇ ತುಳಿತ್ಯಾ?
ಏ mind yourself. ಏ don't cross your limits.
ಈ ಪ್ರಾಜೆಕ್ಟ್ಗೋಸ್ಕರ day and night weekend ಕೂಡ ಕೆಲಸ ಮಾಡಿದೀನಿ,
ಕೇಳು,
ಏ ಯೋಗೇಶ್,
ಫ್ಯಾಮಿಲಿಯಿಂದ ದೂರ ಇದ್ದೀನಿ, ಹೆಲ್ತ್ನ ಸ್ಪಾಯಿಲ್ ಮಾಡ್ಕೊಂಡು ಪ್ರಾಜೆಕ್ಟ್ ಕಂಪ್ಲೀಟ್
ನನ್ನ ಮಾತು ಕೇಳು.
ಏ ಬಿಡು, ಯೋಗೇಶ್ ಬಿಡು, ಶರ್ಟ್ನ ಹಿಡ್ಕೊಂತೀಯ?
ಮಾಡಿದ್ರೆ ನನ್ ಕೆಲ್ಸದ ಮೇಲೇನೆ ತಪ್ಪು ರಿಪೋರ್ಟ್ ಕಳಿಸ್ತೀಯಾ?
ಲೈ ನಡಿಯೋ,
I will you.
ಏಯ್, I'll kill you, I'll see your end.
ಹೊರಗಡೆ ನಡಿಯೋ. ಲೈ ಸುಮ್ಮನಿರೋ, ಕೂಲಾಗಿರೋ.
Yogi, Yogi, cool, cool, Yogi, Yogi, cool I said.
ಎಷ್ಟು ಕಷ್ಟಪಟ್ಟು ಮಾಡಿದ್ರೆ ಹಿಂಗ್ ಮಾಡ್ತಾನ?
Relax, okay. It's okay. Relax, listen to me. Relax, okay, okay.
Okay, leave me alone.
Calm, calm down.
Okay.
Okay, just leave him.
Hello, ಏನ್ರಿ ನಿಮ್ ಟಾರ್ಚರು? ಫೋನ್ ಕಟ್ ಮಾಡಿದ್ರೆ ಬ್ಯುಸಿ ಇದ್ದಾರೆ ಅಂತ ನೀವು ಅರ್ಥ ಮಾಡ್ಕೊಳಕ್ಕಾಗಲ್ವಾ?
ಮಿಸ್ಟರ್ ಯೋಗೇಶ್, ಕಿರ್ಚ್ಕೋಬೇಡಿ. ನಿಮ್ ಮಗ ನೀವು ಸತ್ರೆ ಸಾಕು ಅಂತ ಫ್ರೆಂಡ್ಸ್ ಹತ್ರ ಹೇಳ್ಕೊತಾ ಇದ್ದಾನೆ. ಇಲ್ಲಿವರೆಗೂ ಪ್ರಾಬ್ಲಮ್ ನಿಮ್ ಮಗಂದ್ ಅನ್ಕೊಂಡಿದ್ದೆ, ಆದ್ರೆ ನಿಮ್ಮಲ್ಲಿದೆ ಅಂತ ಈಗ್ಲೇ ಗೊತ್ತಾಯ್ತು. ನಿಮ್ ಮಗನ್ ಜೊತೆ ನಾಳೆ ಸ್ಕೂಲಿಗೆ ಬಂದು ನನ್ನ ಮೀಟ್ ಮಾಡಿ. Thank you.
Hello,
Hello Vinita, ಗೋವಿಂದ್ಗೆ accident ಆಗಿದೆ.
what?
ಹೊಸದಾಗಿ ಅವನಿಗೆ ಕುಡಿಯೋ ಅಭ್ಯಾಸ ಯಾವಾಗಿನ ಶುರು ಆಯಿತು? ನಾನು ಆಮೇಲೆ ಮಾಡ್ತೀನಿ.
Govind,
low
Govind,
ಏಯ್ ಎದ್ದೇಳು, ಗೆಟ್ ಔಟ್ ಫ್ರಮ್ here.
ನಾನು ಏನ್ ಮಾಡ್ದೆ?
ಏಯ್ ಹೋಗೋ ಕೇಳ ಅವಳಿಗೆ.
ಅದು ಹಾಗಲ್ಲ ಕಣೋ.
ಕೈ ಎತ್ತೋ. ಏಯ್ ಹೋಗೋ ಕೇಳ ಅವಳಿಗೆ, ಹೋಗ ಕೇಳು.
ಲೋ, ಯಾಕೋ ಈಗ ಆಡ್ತಿದ್ಯಾ?
ಇವಳು ಮುಟ್ಟಿದ್ರೆ ನನ್ನ ಮೈಗೆಲ್ಲ ಬೆಂಕಿ ಹಚ್ದಂಗಿದೆ.
ಲೋ, ಸಮಾಧಾನವಾಗಿರೋ.
ಹೋಗ ಕೇಳ, ಹೋಗ್.
Low Low,
Get out from here.
ನಾನು ಏನ್ ಮಾಡಿದ್ನೋ?
ಏನ್ ಮಾಡಿದ್ಯಾ, ಏನ್ ಮಾಡಿದ್ಯಾ ನೀನು?
ಏ
ನಿನ್ಗೆ ಕ್ಯಾರೆಕ್ಟರ್ ಅಂದ್ರೆ ಏನು ಅಂತ ಗೊತ್ತಾ?
ಏಯ್
ಅದ್ರ ವ್ಯಾಲ್ಯೂ ಗೊತ್ತಾ ನಿನಗೆ?
ಗೋವಿಂದ್,
ನಾಳೆ ನಾವು ಸತ್ತೋಗ್ಬಿಟ್ರೆ ನಮ್ ಒಳ್ಳೇದ್ರ ಬಗ್ಗೆ ಮಾತಾಡ್ತಾರಲ್ಲ, ಅದು ಕ್ಯಾರೆಕ್ಟರ್ ಅಂದ್ರೆ. ಅದು ಕ್ಯಾರೆಕ್ಟರ್ ಇಲ್ದಿರೋ ನಿನ್ನ ಹತ್ರ ಹೇಳ್ತಾ ಇದೀನಲ್ಲ. ಏಯ್ ಕಳ್ಸ ಅವಳನ್ನ, ಹೋಗೋ.
ಲೇ ಸುಮ್ಮನಿರೋ.
ಕ್ಯಾರೆಕ್ಟರ್, ವರ್ಜಿನಿಟಿ ಎರಡೂ ಒಂದೇನೇನೋ? ಒಂದೇ ಆಗಿದ್ರೆ ಡಿಕ್ಷನರಿಲಿ ಎರಡು ಪದ ಯಾಕಿದೆ?
ಇಶಿತಾ, ಇಶಿತಾ ಏನಾಯ್ತು?
ಮಹಾದೇವ್ ಸತ್ತೋದ ರಿಷಿ. ಇಲ್ನೋಡಿ, ರಾಘವ್ ರಾವ್ ಅನ್ನೋರು ಈ ಮನೆಯಲ್ಲೇ ಇದ್ರು.
ಆ ಕುಟುಂಬದವರೆಲ್ಲ ಆಕ್ಸಿಡೆಂಟಲ್ಲಿ ಸತ್ತು ಹೋದ್ರಮ್ಮ.
ಮಹಾದೇವ್ ಸತ್ತೋದ ಅಂದ್ರೆ ನನ್ಗೆ ನಂಬಕ್ಕೆ ಆಗ್ತಿಲ್ಲ. ಆದ್ರೆ ಅವನೇನಾದ್ರೂ ಬದುಕಿದ್ರೆ ನನ್ ಕಣ್ಣಿಗೆ ಕಾಣಿಸ್ಬೇಕಲ್ವಾ? ಒಂದ್ ವೇಳೆ ನನ್ನ ಎದುರಿಗೆ ಬರೋದಕ್ಕೆ ಅವನಿಗೆ ಇಷ್ಟ ಅಲ್ವಾ? ನನಗೇನು ಅರ್ಥ ಆಗ್ತಾ ಇಲ್ಲ. ನನ್ನ ಜಾಬ್ ಡೆಪ್ಯುಟೇಷನ್ ಕೂಡ ಮುಗೀತು. ನಾಳೆ ಯು ಎಸ್ಗೆ ಹೋಗ್ತಾ ಇದ್ದೀನಿ. ನನ್ ಮಹಾದೇವ್ ಎಲ್ಲೇ ಇದ್ರು ಸಂತೋಷವಾಗಿರ್ಬೇಕು ಅಂತ ಕೇಳ್ಕೊಳ್ಳೋದ್ ಬಿಟ್ಟು ನನಗ್ ಬೇರೆ ದಾರಿ ಇಲ್ಲ. ನನಗೆ ಇಷ್ಟೊಂದು ಹೆಲ್ಪ್ ಮಾಡಿರೋ ನಿನಗೆ ಹೇಗ್ thanks ಹೇಳ್ಬೇಕು ನನಗೆ ಗೊತ್ತಾಗ್ತಿಲ್ಲ. ನನ್ನ ನನ್ ಮಹಾದೇವ್ ಕೂಡ ನಿನ್ನಷ್ಟು ಕೇರಿಂಗ್ ಆಗಿ ನೋಡ್ಕೋತಾ ಇದ್ನೋ ಇಲ್ವೋ. Thank you so much.
Okay Ishita, ನೀನು ಹ್ಯಾಪಿಯಾಗಿ ಯು ಎಸ್ ಎಗೆ ಹೋಗಿ ಅಲ್ಲಿ ಯಾವ್ದಾದ್ರು ಒಂದು ಎನ್ ಆರ್ ಐನ ನೋಡಿ ಮದುವೆ ಆಗಿ ಹ್ಯಾಪಿಯಾಗಿ ಸೆಟ್ಲ್ ಆಗ್ಬೋದಲ್ವಾ?
ಆ ಆಲೋಚನೆ ಇದ್ದಿದ್ರೆ ಪೇರೆಂಟ್ಸ್ನ ಬಿಟ್ಟು ಇಲ್ಲಿ ತನಕ ಬರ್ತಿದ್ನ? ನನ್ನ ಜೀವನದಲ್ಲಿ ಮದ್ವೆ ಅನ್ನೋ ವಿಷಯ ಮಹಾದೇವ್ ಜೊತೆನೆ ಸತ್ತೋಯ್ತು. ನಾಳೆ ಸಂಜೆ ನನ್ನನ್ನ ಏರ್ಪೋರ್ಟಿಗೆ ಡ್ರಾಪ್ ಮಾಡ್ತೀಯಾ?
ಹ್ಞೂ ಸರಿ,
Thanks, bye.
ಬಾಯ್.
Rishi, ಏನಾಯ್ತು ಬ್ರೋ? ಏನಾಯ್ತು? ಲೈ ಕೂಲ್ ಲೈ, ಏನಾಯ್ತು?
ಅವಳು ಅವಳು ಯು ಎಸ್ ಎಗೆ ಹೋಗ್ತಾಳಂತೆ ಕಣೋ. ಅವಳು ಹುಡುಕ್ತಿರೋ ಮಾದೇವ್ ನಾನೇ ಕಣೋ.
ಏನು ಮತ್ ಯಾಕೆ ಹೇಳಿಲ್ಲ?